ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಯ ವೇಳೆಯಲ್ಲಿ ಸ್ಫೋಟಕ ವಿಚಾರ ಬಟಾ ಬಯಲಾಗಿದೆ. ಭಾರತದ ವಿರುದ್ಧ ಅಪಪ್ರಚಾರಕ್ಕೆ ರೀಲ್ಸ್ ಸ್ಟಾರ್ಗಳಿಗೆ ದಾಳ ಹಾಕ್ತಾ ಇದ್ದಳಂತೆ. ರೀಲ್ಸ್ ಸ್ಟಾರ್ಗಳನ್ನು ಅಸ್ತ್ರವಾಗಿ ಬಳಸಿಕೊಂಡಿರುವುದು ಪಾಕಿಸ್ತಾನ. ಐಷಾರಾಮಿ ಸೌಲಭ್ಯವನ್ನು ಕಲ್ಪಿಸಿಕೊಂಡು ಪಾಕಿಸ್ತಾನ ಇಂಥ ಷಡ್ಯಂತ್ರವನ್ನು ಮಾಡಿದೆ ಇಲ್ಲಿ ಅಂತ, ಭಾರತದ ವಿರುದ್ಧ ಇಂಥೆಲ್ಲ ಪಾಪಕೃತ್ಯಗಳನ್ನು ಪಾಕಿಸ್ತಾನ ಮಾಡಿದೆ ಅಂಥೇಳಿ ಒಂದು ಆರೋಪ ಇದಕ್ಕೆ ಕೇಳಿ ಬರ್ತಾ ಇದೆ. ಭಾರತದ ವಿರುದ್ಧ ಆರೋಪ ಮಾಡಿ, ಭಾರತದ ವಿರುದ್ಧ ಮಾತಾಡಿ ಅಂತ ಬ್ರೈನ್ ವಾಶ್ ಮಾಡಿರೋದು ಇವರಿಗೆ ಅಂತ. ಪಾಕಿಸ್ತಾನ ಗುಪ್ತಚರ ಸಂಸ್ಥೆಯ ಅಧಿಕಾರಿಗಳಿಂದ ಕುತಂತ್ರ ನಡೆದಿದೆ ಇಲ್ಲಿ. ರೀಲ್ ಸ್ಟಾರ್ಗಳಿಗೆ ಯಾರೆಲ್ಲ ರೀಲ್ಸಲ್ಲಿ ಫೇಮಸ್ ಆಗಿರ್ತಾರೋ ರೀಚ್ ಸ್ವಲ್ಪ ಜಾಸ್ತಿ ಇರುತ್ತೆ ಅವ್ರಿಗೆ ಅಂತ. ರೀಚ್ ಅಂದರೆ ಈಗ ಒಬ್ಬ ರೀಲ್ ಸ್ಟಾರ್ಗೋ ಒಬ್ಬ ಯೂಟ್ಯೂಬರ್ಗೋ ಒಂದು ಲಕ್ಷ ಅವ್ರನ್ನ ಫಾಲೋ ಮಾಡೋರಿದ್ದಾರೆ, ಎರಡು ಲಕ್ಷ ಫಾಲೋ ಮಾಡೋರಿದ್ದಾರೆ, ಹತ್ತು ಲಕ್ಷ ಜನ ಫಾಲೋ ಮಾಡೋರಿದ್ದಾರೆ, ಎರಡು ಮಿಲಿಯನ್ ಅಥವಾ ಇಪ್ಪತ್ತು ಲಕ್ಷ ಜನ ಇದ್ದಾರೆ ಅಂತ ಬಂದಾಗ ಏನಾಗುತ್ತೆ, ಅವ್ರು ಏನಾದರೂ ಹೇಳ್ತಾರಲ್ಲ ಅದರಿಂದ ಇನ್ಫ್ಲೂಯೆನ್ಸ್ ಆಗ್ತಾರೆ. ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಅಂತ ಕರೀತಾರಲ್ಲ, ಅದರಿಂದ ಪ್ರಭಾವಕ್ಕೆ ಒಳಗಾಗೋರು ಜಾಸ್ತಿ ಅಂತ. ಈ ಥರದೊಂದು ಬಟ್ಟೆ ತೊಗೊಳ್ಳಿ ಅಂದರೆ, ಓ ಇದು ಚೆನ್ನಾಗಿದೆಯೇನೋ ತಗೋ, ಇವ್ರು ಹೇಳ್ತಾ ಇದ್ದಾರೆ ತೊಗೊಳ್ಳೋಣ ಅಂತ. ಈ ಥರದ ಊಟ ಮಾಡಿ, ಈ ಥರ ಜಿಮ್ಗೆ ಹೋಗಿ, ಈ ಥರ ಎಕ್ಸಸೈಸ್ ಮಾಡಬೇಕು ನೀವು, ಈ ಥರ ಫುಡ್ ತೊಗೊಳ್ಳಿ ನೀವು, ಇದು ವಿಟಮಿನ್ಸು, ಇದು ಮಿನರಲ್ಸು, ಏನೋ ಒಂದು ಹೇಳ್ತಾ ಇರ್ತಾರಲ್ಲ ಅವರು, ಈ ಥರ ಎಕ್ಸಸೈಸ್ ಮಾಡಬೇಕು, ಯೋಗ ಮಾಡಬೇಕು ಅಂದರೆ ಅದರಿಂದ ಇನ್ಫ್ಲೂಯೆನ್ಸ್ ಆಗುವಂತಹ, ಆ ಪ್ರಭಾವಕ್ಕೆ ಒಳಗಾಗುವಂಥವ್ರ ಸಂಖ್ಯೆ ಜಾಸ್ತಿ ಇರ್ತದೆ. ಅಂದರೆ ಇವ್ರು ಹೇಳೋದು ನಿಜ ಅಂತ ಅವ್ರನ್ನ ಕುರುಡಾಗಿ ಫಾಲೋ ಮಾಡ್ತಿರ್ತಾರೋ, ಅಭಿಮಾನದಿಂದ ಫಾಲೋ ಮಾಡ್ತಿರ್ತಾರೋ ಬೇರೆ ವಿಚಾರ. ಈ ರೀತಿ ಯಾರೆಲ್ಲ ಇನ್ಫ್ಲೂಯೆನ್ಸ್ ಇರ್ತಾರೆ, ರೀಲ್ ಸ್ಟಾರ್ಗಳಿರ್ತಾರಲ್ಲ, ಇಂಥವ್ರನ್ನೇ ಹುಡುಕಿ ಹುಡುಕಿ ಪಾಕಿಸ್ತಾನ ದಾಳ ಹಾಕಿರೋದು. ಸಾಕಷ್ಟು ಫಾಲೋವರ್ಸ್ ಯಾರು ಹೊಂದಿರ್ತಾರೋ ಅವರೇ ಪಾಕಿಸ್ತಾನಕ್ಕೆ ಅಸ್ತ್ರ. ಹಣ ಇತರ ಆಮಿಷ ಒಡ್ಡೋದು ಖೆಡ್ಡಾಗಿ ಬೆಳೆಸ್ತಾ ಇತ್ತು ಪಾಕಿಸ್ತಾನ. ಅವರ ಮೂಲಕ ಭಾರತದ ಪ್ರಮುಖ ಸ್ಥಳಗಳ ಮಾಹಿತಿಯನ್ನು ಸಂಗ್ರಹ ಮಾಡ್ಕೊಳ್ತಾ ಇತ್ತು. ಉಚಿತ ಪ್ರವಾಸಗಳಿವರಿಗೆ ಆರಾಮಾಗಿ ಓಡಾಡ್ಕೊಂಡು ಬನ್ನಿ ನೀವು, ಆರಾಮಾಗಿ ಊಟ ಮಾಡ್ಕೊಂಡು ಬನ್ನಿ, ಒಳ್ಳೆ ಹೋಟೆಲ್ ಇದೆ ಇಲ್ಲಿ, ಒಳ್ಳೆ ಸ್ವಿಮ್ಮಿಂಗ್ ಪೂಲ್ ಇದೆ, ಒಳ್ಳೆ ಬೀಚ್ ಇದೆ, ರೆಸಾರ್ಟ್ ಇದೆ, ಎಲ್ಲ ಇವರಿಗೆ ಪ್ರವಾಸ ಕೊಟ್ಟ ತಕ್ಷಣ ಇವ್ರು ಖುಷಿ, ಅಲ್ಲೆಲ್ಲ ಓಡಾಡೋದು. ವಿಷಯ ಇಷ್ಟೇ, ಅಲ್ಲಿ ವಿಡಿಯೋ ಮಾಡಿ ನೀವು, ಫೋಟೋ ಕಳಿಸಿ, ಅಲ್ಲಿ ನಿಮ್ಮದು ಸ್ಥಳಗಳದ್ದು ಫೋಟೋ ಕಳಿಸಿ, ಅದ್ರ ಬಗ್ಗೆ ನೀವು ಜಾಸ್ತಿ ಹಂಚ್ಕೊಳ್ಳಿ ಮಾಹಿತಿಯನ್ನು ಅಂಥೇಳಿ ಉಚಿತ ಪ್ರವಾಸಗಳ ಮೂಲಕ ಈ ಕಡೆಯಿಂದ ಒಂದು ಪಾಕಿಸ್ತಾನಕ್ಕೂ ಕರ್ಕೊಂಡು ಹೋಗೋದು ಇವ್ರನ್ನ, ಕುತಂತ್ರ ಮಾಡೋದು. ಅಲ್ಲಿ ಪಾಕಿಸ್ತಾನದ ಪರ ಭಾರತದ ವಿರುದ್ಧ ಹೇಳಿಕೆ ಕೊಡಿಸ್ತಾ ಇದ್ದಿದ್ದು ಪಾಕಿಸ್ತಾನ ಅಂತೇಳಿ. ಹಾಗಾಗಿ ಒಂದು ಆಘಾತಕಾರಿ ಬೆಳವಣಿಗೆ ಇದು.